ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಕೆಲವು ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೆಜಾರಿಟಿ ಅಪ್ಡೇಟ್ಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದ್ದಾವೆ. ಹಾಗಾಗಿ ನಾಳೆ ಈ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಒಂದು ವಾರ್ನಿಂಗ್ ವಿಚಾರವಾಗಿ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಅದೇನಂದ್ರೆ, ನಮ್ಮ ಕೆಲವು ವ್ಯೂವರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಹೆಸರಲ್ಲಿ ಮೆಸೇಜ್ ಮಾಡ್ತಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳ್ತಿದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಇನ್ ಕೇಸ್ ಯಾರಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ಅವರಿಂದ ದೂರ ಇರಿ. ಅವ್ರು ಯಾರು ನಾವಲ್ಲ, ನಮ್ಮ ಹೆಸರಲ್ಲಿ ನಿಮ್ಮನ್ನ ಮೋಸಗೊಳಿಸೋಕೆ ನಡೆಸುತ್ತಿರುವಂತ ಪ್ರಯತ್ನ ಅಷ್ಟೇ. ನಾವು ಯಾರನ್ನು ಕಾಂಟ್ಯಾಕ್ಟ್ ಮಾಡೋದಾಗ್ಲಿ ಅಥವಾ ಯಾವುದೇ ಪರ್ಸನಲೈಸ್ಡ್ ಪೇಯ್ಡ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡೋದಿಲ್ಲ. ನಮ್ಗೆ ತಿಳಿದಿರುವಂತ ಎಲ್ಲ ಮಾಹಿತಿಯನ್ನ ನಮ್ಮ ಈ ಚಾನೆಲ್ ನ ಮೂಲಕ ಫ್ರೀ ಆಗಿ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇನ್ ಕೇಸ್ ಯಾರಾದ್ರೂ ನಾವು ಆ ಸರ್ವಿಸ್ ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ ಅಂತ ನಿಮ್ಗೆ ಪೇಮೆಂಟ್ ಗೆ ಡಿಮಾಂಡ್ ಮಾಡಿದ್ರೆ ಖಂಡಿತ ಅವ್ರು ಯಾರನ್ನು ನಂಬಬೇಡಿ, ಅವ್ರು ಯಾರು ನಾವಲ್ಲ. ಫೇಕ್ ಅಕೌಂಟ್ ಗಳ ಬಗ್ಗೆ ಗಮನ ಇರಲಿ. ನಾವು ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಜಾಸ್ತಿ ಆಕ್ಟಿವ್ ಇರೋದಿಲ್ಲ, ಚಾನಲ್ ಇದೆ, ಆಕ್ಟಿವ್ ಇಲ್ಲ. ಯೂಟ್ಯೂಬ್ ಹಾಗೂ ಎಕ್ಸ್ ಅಲ್ಲಿ ಆಕ್ಟಿವ್ ಇರ್ತೀವಿ. ನಾವು ಯಾವುದೇ ಪೇಯ್ಡ್ ಸರ್ವಿಸಸ್ ಅನ್ನ ಕೊಡೋದಿಲ್ಲ. ಹಾಗಾಗಿ ಕೇರ್ಫುಲ್ ಆಗಿರಿ. ಅಂತ ಮೆಸೇಜಸ್ ಏನಾದ್ರು ಬಂದ್ರೆ ರಿಪೋರ್ಟ್ ಮಾಡಿ, ಹಾಗೆ ಬ್ಲಾಕ್ ಮಾಡಿ ಅಂತವ್ರನ್ನ. ಮುಂದುವರಿಯೋಣ. ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ನೋಡಬಹುದು, ಮುನ್ನೂರ ಎಂಟು points zero point six nine percent down ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಟ್ರೇಡ್ ಆಗ್ತಿದೆ. ಅದರಲ್ಲೂ ಸ್ವಲ್ಪ ಫ್ಲಾಟಿಶ್ ಆಗಿ ಓಪನ್ ಆಗಿದೆ. ಅನಂತರ ಕಂಟಿನ್ಯೂಸ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೂರ ನಲವತ್ತಾರು ಪಾಯಿಂಟ್ಸ್ ಅಥವಾ zero point seven one percent down fall ಕಂಡು ಬಂದಿದೆ. ಇದಕ್ಕೆ ಪ್ರಮುಖ ಕಾರಣನೇ ಟ್ಯಾರಿಫ್ ಅನ್ಸರ್ಟನಿಟಿ ಅಂತ ಹೇಳ್ತಾ ಇದ್ದಾರೆ. ನೋಡಬಹುದು, ಡೊನಾಲ್ಡ್ ಟ್ರಂಪ್ ಅನೌನ್ಸ್ಮೆಂಟ್ ಏನ್ ಮಾಡ್ತಾರೆ ಇವತ್ತು ಹತ್ತುವರೆಗೆ ಇದೆ ಅನ್ನುವಂತ ಅಪ್ಡೇಟ್ ಗಳು ಬರ್ತಾ ಇದಾವೆ. ಜೊತೆಗೆ ಇಂಡಿಯಾದ ಜೊತೆಗಿನ ಟ್ರೇಡ್ ಡೀಲ್ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಜೊತೆಗೆ ಹನ್ನೆರಡು ಕಂಟ್ರೀಸ್ಗೆ ಲೆಟರ್ ಕಳಿಸುವಂತ ಅನೌನ್ಸ್ಮೆಂಟ್ ಇದೆ, ಅದು ಕೂಡ ಇದೇ ಸಮಯಕ್ಕೆ ಬರ್ಬೋದು. ಹಾಗಾಗಿ ಈ ಎಲ್ಲ ಕಾರಣಕ್ಕೆ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ, ಜೊತೆಗೆ ಡೊನಾಲ್ಡ್ ಟ್ರಂಪ್ ಯಾವೆಲ್ಲ ಅಪ್ಡೇಟ್ ಗಳನ್ನ ಕೊಡ್ತಾರೆ ಅಂತ. ಅದೇ ಹೋದ್ರೆ ಹತ್ತುವರೆ ನಂತರ ಒಂದ್ಸಲ ಟ್ವಿಟರ್ ಅಲ್ಲಿ ಚೆಕ್ ಮಾಡಿ, ಯಾಕಂದ್ರೆ ಟ್ವಿಟರ್ ಅಲ್ಲಿ ಫಾಸ್ಟ್ ಆಗಿ ಅಪ್ಡೇಟ್ ಆಗೋದು ಬೇರೆ ಕಡೆಗಿಂತ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಬ್ಯಾಂಕ್ಸ್ ಗಳ ಕ್ಯೂ ಒನ್ ಪರ್ಫಾರ್ಮೆನ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಪ್ರಿವ್ಯೂ ಕೊಡ್ತಿದ್ದಾರೆ. ಇದರಲ್ಲಿ ಬಹುಶಃ ಪ್ಯಾಟ್ ಅಂದ್ರೆ profit after tax to remain under pressure amid margin pressure ಅಂತ ಹೇಳ್ತಿದ್ದಾರೆ. ಮಾರ್ಜಿನ್ ಪ್ರೆಷರ್ ನ ಕಾರಣಕ್ಕೆ ಬಹುಶಃ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಸ್ವಲ್ಪ ಪ್ರೆಷರ್ ಅಲ್ಲಿ ಇರಬಹುದು ಅಂತ. ನೋಡೋಣ, ಕಂಪನಿಗಳ ರಿಸಲ್ಟ್ ಬಂದಾಗ ನಮಗೆ ಗೊತ್ತಾಗುತ್ತೆ. ಅಟ್ the same time ನೋಡಬಹುದು, the decline in profitability can be offset by the higher treasury gains, brokerages added. ಬಹುಶಃ ಪ್ರಾಫಿಟಬಿಲಿಟಿಯಲ್ಲಿ ಏನು ಡಿಕ್ಲೈನ್ ಕಂಡು ಬರುತ್ತೆ, ಅದು ಟ್ರೆಜರಿ ಗೇನ್ಸ್ ಅಲ್ಲಿ ಪ್ಯಾಚ್ ಅಪ್ ಆಗ್ಬೋದು ಅನ್ನುವಂತ ರಿಪೋರ್ಟ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ ಬ್ರೋಕರೇಜಸ್. ನೋಡೋಣ, ಒಂದ್ಸ್ ರಿಸಲ್ಟ್ ಬಂದಾಗ ನಮಗೆ ಕ್ಲಾರಿಟಿ ಸಿಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ. ಇನ್ನು ಟೈಟನ್ ನ ಬಿಸ್ನೆಸ್ ಅಪ್ಡೇಟ್ಸ್ ಗಳು ರಿಲೀಸ್ ಆಗಿದೆ ಇವತ್ತು. ನೋಡಬಹುದು, ಕನ್ಸ್ಯೂಮರ್ ಬಿಸ್ನೆಸ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ರೈಸ್ ಆಗಿದೆ. ಹಾಗೆ ಹತ್ತು ಹೊಸ ಸ್ಟೋರ್ಸ್ ಆಡ್ ಆಗಿದೆ ಈ ಕ್ವಾರ್ಟರ್ ಅಲ್ಲಿ. ನೋಡಬಹುದು, Company announced Monday that consumer business saw growth of twenty percent in the first quarter. ಜೊತೆಗೆ ಹತ್ತು ಹೊಸ ಸ್ಟೋರ್ಸ್ ಅನ್ನ ಸ್ಥಾಪನೆ ಮಾಡಿದೆ. ಈ ಮೂಲಕ ಕಂಪನಿಯ ಸ್ಟೋರ್ ಸಂಖ್ಯೆ ನೋಡಬಹುದು ಮೂರ್ ಸಾವಿರದ ಮುನ್ನೂರ ಇಪ್ಪತ್ತೆರಡು ತಲುಪಿದೆ.
ಕಂಪನಿಯ ಜ್ಯುವೆಲರಿ ಡಿವಿಷನ್ ನೋಡಬಹುದು. Revenue reported an eighteen percent growth in the domestic market and added nineteen stores. Jewellery division ಅಲ್ಲಿ ಹತ್ತೊಂಬತ್ತು ಸ್ಟೋರ್ಸ್ ಆಡ್ ಮಾಡಿದೆ, ಜೊತೆಗೆ ಹದಿನೆಂಟು ಪರ್ಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ I care division ನೋಡಬಹುದು, ಹನ್ನೆರಡು ಪರ್ಸೆಂಟ್ ಗ್ರೋತ್ ಆಗಿದೆ ಇಯರ್ ಆನ್ ಇಯರ್. ಇನ್ನು emerging businesses fragrances highest growth ನೋಡ್ಲಿಕ್ಕೆ ಸಿಕ್ಕಿದೆ. Fifty six percent year on year growth ಕಂಡು ಬಂದಿದೆ ಎಮರ್ಜಿಂಗ್ ಬಿಸ್ನೆಸಸ್ ಅಲ್ಲಿ. ಇನ್ನು ವುಮೆನ್ಸ್ ಬ್ಯಾಗ್ ಸೆಗ್ಮೆಂಟ್ ನೋಡಬಹುದು, sixty one percent year on year growth ಆಗಿದೆ. ತನೀರಾ fifteen percent year on year growth ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇಂಟರ್ನ್ಯಾಷನಲ್ ಬಿಸ್ನೆಸ್ ನೋಡಬಹುದು, ನಲವತ್ತೊಂಬತ್ತು percent year on year growth ಆಗಿದೆ. ಅದರಲ್ಲೂ ತನಿಷ್ಕ್ ನ ಬಿಸ್ನೆಸ್ ಯು ಎಸ್ ಮಾರ್ಕೆಟ್ ಅಲ್ಲಿ ಡಬಲ್ ಆಗಿದೆ ಅಂತ ಹೇಳ್ತಿದೆ. ಒಟ್ಟಿನಲ್ಲಿ ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ. ಬಟ್ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಯಾಕಂದ್ರೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ಸ್ ಬಂದಿದೆ. ಜೊತೆಗೆ ನಾನು ಈಗಾಗಲೇ ಹಲವು ಸಲ ಹೇಳಿರೋ ಹಾಗೆ ಇದು ರಿಸಲ್ಟ್ ಬರೋದಕ್ಕೆ ಮುಂಚೆ ಬರ್ತಿರುವಂತ ಟ್ರೈಲರ್, ಫಿಲಂ ರಿಲೀಸ್ ಆಗೋಕೆ ಮುಂಚೆ ಟ್ರೈಲರ್. ಫಿಲಂ ಹೇಗಿರುತ್ತೆ ಅದನ್ನ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ. ಆಸ್ ಆಫ್ now ಕಂಪನಿಯ ರಿಪೋರ್ಟಿಂಗ್ ಏನಿದೆ, ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಕ್ವಾರ್ಟರ್ಲಿ ಕೂಡ ಕಂಪೇರ್ ಮಾಡಬೇಕಾಗುತ್ತೆ ಒಂದ್ಸಲ. ನೋಡೋಣ ನಾಳೆ ಸ್ಟಾಕ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಶಕ್ತಿ ಪಂಪ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಈ ಹಿಂದೆ Q I P company announce ಮಾಡಿತ್ತು. ಈಗ ಇನ್ನೂರ ತೊಂಬತ್ತೆರಡು ಕೋಟಿ ಕ್ಯೂ I P ಮೂಲಕ ಫಂಡ್ ರೈಸ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಕಂಪನಿ ಮೂವತ್ತೊಂದು ಪಾಯಿಂಟ್ ಎಂಟು ಏಳು ಲಕ್ಷ ಷೇರುಗಳನ್ನ ಕ್ಯೂ I P ಮೂಲಕ ಅಲಾಟ್ಮೆಂಟ್ ಅನ್ನ ಮಾಡಿದೆ. ಈ ಮೂಲಕ ಇನ್ನೂರ ತೊಂಬತ್ತೆರಡು ಕೋಟಿಯನ್ನು ರೈಸ್ ಮಾಡಿದೆ. ಸೋಲಾರ್ ಪಂಪ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇವತ್ತು ಒಂದ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡೋಣ ನಾಳೆ ಏನಾದ್ರೂ ಪಾಸಿಟಿವ್ ರಿಯಾಕ್ಷನ್ ಇರುತ್ತಾ ಅಂತ. ಇನ್ನು ಮುಖೇಶ್ ಅಂಬಾನಿಯವರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Ambani's new energy A I gamble could unlock sixty billion dollar value for Reliance shareholders. ಬಹುಶಃ ಕಂಪನಿಯ ನ್ಯೂ ಎನರ್ಜಿ ಟಾರ್ಗೆಟ್ಸ್ ಏನಿದೆ ಅದು, ಹಾಗೆ ಎ ಐ ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳೇನ್ ಬರ್ತಿದೆ, ಅದು ಸುಮಾರು ಅರವತ್ತು ಬಿಲಿಯನ್ ಡಾಲರ್ ವ್ಯಾಲ್ಯೂ ಅನ್ಲಾಕ್ ಮಾಡಬಹುದು ರಿಲಯನ್ಸ್ ಇಂಡಸ್ಟ್ರೀಸ್ ಶೇರ್ ಹೋಲ್ಡರ್ಸ್ ಅನ್ನುವಂತ ಕ್ಯಾಲ್ಕುಲೇಷನ್ ಅನ್ನ ಮೊರ್ಗನ್ ಸ್ಟ್ಯಾನ್ಲಿ ಅವರು ಮಾಡ್ತಿದ್ದಾರೆ. ಖಂಡಿತ ಒಳ್ಳೆ ಸುದ್ದಿ ರಿಲಯನ್ಸ್ ಶೇರ್ ಹೋಲ್ಡರ್ಸ್ಗೆ. ಇನ್ ಕೇಸ್ ನಿಮ್ಮ ಹತ್ರ ಇದ್ರೆ ಫಂಡಮೆಂಟಲಿ ಒಳ್ಳೆ ಸ್ಟಾಕ್, ಅದರಲ್ಲಿ ಏನ್ ಡೌಟ್ ಇಲ್ಲ. ಈ ರೀತಿ ಡೆವಲಪ್ಮೆಂಟ್ಸ್ ಆದ್ರೆ ಖಂಡಿತ ಅದು ಇನ್ನೂ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ಬೋದು ಮುಂದಿನ ದಿನಗಳಲ್ಲಿ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ನಾವೀಗಾಗಲೇ ನೋಡಿದಾಗೆ ಮಿನಿ ಟ್ರೇಡ್ ಡೀಲ್ ಬಹುಶಃ ಇವತ್ತು ಫೈನಲೈಸ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇದೆ. ಹತ್ತುವರೆಗೆ ಏನು ಡೊನಾಲ್ಡ್ ಟ್ರಂಪ್ ಅವರ ಸ್ಪೀಚ್ ಇದೆ, ಅದರಲ್ಲಿ ಅನೌನ್ಸ್ಮೆಂಟ್ ಬರ್ಬೋದು ಅಂತ. ನೋಡೋಣ, ಆ ಕಡೆ ನಿಮ್ಮ ಗಮನ ಇರಲಿ ಇವತ್ತು. ಇನ್ನು ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಸುದ್ದಿಯನ್ನ ಸಂಜೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಈ ಸುದ್ದಿಯನ್ನು ಕೂಡ ಅದರಲ್ಲೇ ಕವರ್ ಮಾಡಿದೆ. ಸುಮಾರು ಎರಡು ಲಕ್ಷ ಕೋಟಿ ಕಾಂಟ್ರಾಕ್ಟ್ಸ್ ಅನ್ನ ಈ ವರ್ಷದಲ್ಲಿ ಟಾರ್ಗೆಟ್ ಮಾಡ್ತಿರೋ ಬಗ್ಗೆ defence secretary R K Singh ಅವರು ಹೇಳಿದ್ದಾರೆ. ಜೊತೆಗೆ G D P two point five percent target ಮಾಡ್ತಿರೋ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಒಂದಷ್ಟು ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬಂದಿದೆ. ಬಟ್ ಪೊಟೆನ್ಶಿಯಲ್ ಇರುವಂತಹ ಸೆಕ್ಟರ್. ಹಿಂದಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಸಾಕಷ್ಟು ವಿಷಯಗಳನ್ನ ಅದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇನ್ನು ಎಸ್ ಬಿ ಐಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. S B I rupees three point five lakh crore secret. ಇತ್ತೀಚೆಗೆ ಒಂದು ಸುದ್ದಿಯನ್ನ ನೋಡಿದ್ವಿ ನಾವು, ಪಿ ಎಸ್ ಯು ಬ್ಯಾಂಕ್ಗಳು ಅವುಗಳ ಸಬ್ಸಿಡಿಯರೀಸ್ ಅನ್ನ ಲಿಸ್ಟ್ ಮಾಡಿದ್ರೆ ವ್ಯಾಲ್ಯೂ ಅನ್ಲಾಕ್ ಆಗೋ ಬಗ್ಗೆ. ಇದ್ರ ಬಗ್ಗೆ ಸುದ್ದಿಗಳು ಬರ್ತಾ ಇದಾವೆ. ಎಸ್ ಬಿ ಐ ಈಗಾಗಲೇ ಎರಡು ಕಂಪನೀಸ್ ಅನ್ನ ಲಿಸ್ಟ್ ಮಾಡಿದೆ. ಇನ್ನು ಹಲವಿದ್ದಾವೆ. ಎಸ್ ಬಿ ಐ ನಾವು ನೋಡಬಹುದು, unlisted arms S B I mutual fund, S B I general insurance, ಹಾಗೆ S B I capital markets ಇವುಗಳೆಲ್ಲ ಇದ್ದಾವೆ. ಇನ್ ಕೇಸ್ ಇವುಗಳನ್ನ ಲಿಸ್ಟ್ ಮಾಡ ಇದು ಸುಮಾರು ಮೂರುವರೆ ಲಕ್ಷ ಕೋಟಿ ಗೋಲ್ಡ್ ಮೈನ್ ನ ಮೇಲೆ ಕೂತಂಗಾಗುತ್ತೆ ಎಸ್ ಬಿ ಐ ಅನ್ನುವಂತ ಅಪ್ಡೇಟ್ ಅನ್ನು ಕೊಡ್ತಿದ್ದಾರೆ. ಎಲ್ಲವನ್ನು I P ಆಗಿ ತರುತ್ತಾ ಗೊತ್ತಿಲ್ಲ, ತರುವಂತ ಚಾನ್ಸಸ್ ಕೂಡ ಇದ್ದೇ ಇದೆ ಎಸ್ ಬಿ ಐ.
ನೋಡೋಣ, ಹಲವಾರು ಪಿ ಎಸ್ ಯು ಬ್ಯಾಂಕ್ಗಳು ಮುಂದಿನ ದಿನಗಳಲ್ಲಿ ತಮ್ಮ ಸಬ್ಸಿಡಿಯರೀಸ್ ಅನ್ನ ಮಾರ್ಕೆಟ್ಗೆ ತರಬಹುದು. ನಂತರ ಜಿಯೋ ಬ್ಲಾಕ್ ರಾಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. ಕಂಪನಿ ಸುಮಾರು ಹದಿನೇಳು ಸಾವಿರದ ಎಂಟುನೂರು ಕೋಟಿಯನ್ನ through N F O raise ಮಾಡಿದೆ ಅಂತ. ಸುಮಾರು ತೊಂಬತ್ತು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹಾಗೂ more than sixty seven thousand retail investors ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಮೂರು ಸ್ಕೀಮ್ಸ್ ಅನ್ನ ಲಾಂಚ್ ಮಾಡಿದೆ: Jio Black Rock overnight fund, liquid fund ಹಾಗೂ ಮನಿ ಮಾರ್ಕೆಟ್ ಫಂಡ್. ತುಂಬಾ ಒಳ್ಳೆ ರಿಯಾಕ್ಷನ್ ಈ ಸ್ಕೀಮ್ಸ್ ಗೆ ಬಂದಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಈ ಕಾರಣದಿಂದ ಜೆ ಎಫ್ ಎಸ್ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಟಾಟಾ ಮೋಟಾರ್ಸ್ ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. Land Rover, Jaguar Land Rover Q one update ಬಂದಿದೆ ನೋಡಬಹುದು. Subsidiaries retail sales fall fifteen percent, J L R sales fifteen percent decline ಆಗಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಕ್ವಾರ್ಟರ್ ಒನ್ ಅಲ್ಲಿ ತೊಂಬತ್ನಾಲ್ಕು ಸಾವಿರದ ನಾನೂರ ಇಪ್ಪತ್ತು ಯೂನಿಟ್ ಫಸ್ಟ್ ಕ್ವಾರ್ಟರ್ ಅಲ್ಲಿ ಸೇಲ್ ಆಗಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಫಿಫ್ಟೀನ್ ಪರ್ಸೆಂಟ್ ಡೌನ್ ಆಗಿದೆ. ನಂತರ ಫೋನಿಕ್ಸ್ ಮಿಲ್ಸ್ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. Retailer sales rise twelve percent, twelve percent rise ಆಗಿದೆ ಫೋನಿಕ್ಸ್ ಮಿಲ್ಸ್ ನ ಸೇಲ್ಸ್. ಜೊತೆಗೆ ನೋಡಬಹುದು, reflecting healthy underlying demand and continued momentum as per exchange filing on Monday. ಒಳ್ಳೆ ಡಿಮಾಂಡ್ ಹಾಗೂ ಕಂಟಿನ್ಯೂಡ್ ಮೊಮೆಂಟಮ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಫೋನಿಕ್ಸ್ ಮಿಲ್ಸ್ ನ ಸೇಲ್ಸ್ ಅಲ್ಲಿ. ಈ ಬಗ್ಗೆ ಕಂಪನಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಇವೆಲ್ಲವೂ ಕೂಡ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಅಪ್ಡೇಟ್ಗಳು. ಹಾಗಾಗಿ ನಾಳೆ ಇವುಗಳನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್, ಮೊನ್ನೆ ತಾನೇ I P O ಮೂಲಕ ಲಿಸ್ಟ್ ಆದಂತಹ ಕಂಪನಿ. ಈ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ ಎಪ್ಪತ್ತೊಂದು ಕೋಟಿ ಸಸ್ಟೈನಬಿಲಿಟಿ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ. ನೋಡಬಹುದು, project involves the construction of Kotak School of Sustainability, landmark development aligned with sustainable infrastructure goals, company said in statement. I I T Kanpur ಇಂದ ಸಿಕ್ಕಿರುವಂತ ಟೆಂಡರ್ ಇದು, Kotak School of Sustainability construction ಮಾಡ್ಲಿಕ್ಕೆ. ಈ ಸುದ್ದಿಯ ಕಾರಣಕ್ಕೆ ನಾಳೆ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ. ನಂತರ ಪಿ ಸಿ ಜ್ಯುವೆಲರ್ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ ನೋಡಬಹುದು. P C Jeweller to raise funds via preferential allotment. Preferential allotment ಮಾಡೋ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಪಿ ಸಿ ಜ್ಯುವೆಲರ್. ಆಕ್ಚುಲಿ ಇನ್ನೂ ಡಿಸೈಡ್ ಮಾಡಿಲ್ಲ. ಹತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಆಗ ಡಿಸೈಡ್ ಮಾಡುತ್ತೆ. ಇತ್ತೀಚೆಗೆ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿತ್ತು ಕಂಪನಿ. ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ಪರ್ಫಾರ್ಮೆನ್ಸ್. ಇನ್ನು ರಿಸಲ್ಟ್ ಬಂದಾಗ ಗೊತ್ತಾಗುತ್ತೆ detailed numbers. But business updates ಕೂಡ ಚೆನ್ನಾಗಿತ್ತು. ಅನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ, ಪಾಸಿಟಿವ್ ಮೊಮೆಂಟಮ್ ಅನ್ನ ಪಡ್ಕೊಂಡಿದೆ. ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ ಹತ್ತನೇ ತಾರೀಕು ಅಂತ. ನಂತರ ಪಿ ಎನ್ ಗಾಡ್ಗಿಲ್ ಜ್ಯುವೆಲರ್ಸ್, ಈ ಕಂಪನಿ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ನೋಡಬಹುದು, ನೈನ್ಟೀನ್ ಪರ್ಸೆಂಟ್ ರೆವೆನ್ಯೂ ರೈಸ್ ಆಗಿದೆ. ಈ ಬಗ್ಗೆ ಸ್ವತಃ ಕಂಪನಿನೇ ಅಪ್ಡೇಟ್ ಅನ್ನ ಕೊಟ್ಟಿದೆ. ಜೊತೆಗೆ jewellery increase forty two percent year on year. Jewellery segment ತುಂಬಾ ಚೆನ್ನಾಗಿ ಕಂಟ್ರಿಬ್ಯೂಷನ್ ಅನ್ನ ಮಾಡಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ಎಸ್ಪೆಷಲಿ ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ತುಂಬಾ ಚೆನ್ನಾಗಿ ರಿಪೋರ್ಟ್ ಮಾಡಿದೆ. ಪಿ ಎನ್ ಗಾಡ್ಗಿಲ್ ಆಗ್ಬೋದು ಅಥವಾ ಕಲ್ಯಾಣ್ ಜ್ಯುವೆಲರ್ಸ್ ಆಗ್ಬೋದು ಅಥವಾ ಟೈಟನ್ ಕೂಡ ನೋಡಿದ್ವಿ ನಾವೀಗ. ಎಲ್ಲವೂ ಕೂಡ ಒಳ್ಳೆ ಸೇಲ್ಸ್ ರಿಪೋರ್ಟ್ ಅನ್ನು ಮಾಡ್ತಿದೆ. ಬಟ್ ನೋಡೋಣ, ಅದೇ ಪರ್ಫಾರ್ಮೆನ್ಸ್ ರಿಸಲ್ಟ್ ಅಲ್ಲೂ ಕೂಡ ಕಂಟಿನ್ಯೂ ಆಗುತ್ತಾ ಅಂತ. ನಂತರ ಜೆ ಎಸ್ ಡಬ್ಲ್ಯೂ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ ನೋಡಬಹುದು. ಏಳ್ನೂರ ನಲವತ್ತು ಕೋಟಿ ಪ್ರಾಜೆಕ್ಟ್ ಕೋಲ್ಕತಾ ಪೋರ್ಟ್ ಇಂದ ಸಿಕ್ಕಿದೆ ಜೆ ಎಸ್ ಡಬ್ಲ್ಯೂ ಇನ್ಫ್ರಾಗೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಅಪ್ಡೇಟ್. ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗಬಹುದು. ಸ್ಟಾಕ್ ಅಲ್ಲಿ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. Deposits up nearly three percent, advances ಕೂಡ ನೋಡಬಹುದು ಫೋರ್ ಪರ್ಸೆಂಟ್ ರೈಸ್ ಆಗಿದೆ. ಬಟ್ ಕಾಸಾ ಡೌನ್ ಆಗಿದೆ, fell two point two percent sequentially. Current account savings account ratio down ಇದೆ. ನಾಳೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ.
ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.